Saregamapa season 21ರ ಸ್ಪರ್ಧಿ ಲಹರಿ ಮಹೇಶ್ ಅದ್ಭುತವಾಗಿ ಹಾಡುಗಳನ್ನು ಹಾಡ್ತಾ ಇದ್ರು. ಲಹರಿ ಜೂನಿಯರ್ ಶ್ರೇಯಾ ಘೋಷಲ್ ಅಂತಲೂ ಜಡ್ಜ್ಗಳು ಹೇಳಿದ್ರು. ಹೀಗಿರುವ ಲಹರಿ ಫಿನಾಲೆಗೆ ಬಂದೇ ಬರ್ತಾರೆ ಅಂತ ಹಲವರು ಭಾವಿಸಿದ್ರು. ಆದರೆ ಸೆಮಿಫೈನಲ್ವರೆಗೆ ಬಂದು ಫೈನಲ್ನಿಂದ ಲಹರಿ ಮಹೇಶ್ ಹೊರಗುಳಿದಿದ್ರು. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಯಾಗಿತ್ತು. ಅಂದಹಾಗೆ ಲಹರಿಯನ್ನ ಫಿನಾಲೆಗೆ ಸೆಲೆಕ್ಟ್ ಯಾಕೆ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ವಾಣಿ ಹರಿಕೃಷ್ಣ ಅವರು ಮಾತನಾಡಿದ್ದಾರೆ. ಲಹರಿ ಅವರಿಗೆ ತುಂಬಾ ಒಳ್ಳೆಯ ಧ್ವನಿ ಇದೆ. ಸಾಧು ಕೋಕಿಲ ಸರ್ ಮತ್ತು ಹರಿಕೃಷ್ಣ ಅವರು ಸರಿಗಮಪ ವೇದಿಕೆಗೆ ಬಂದಾಗಲೂ ಇವರಿಬ್ಬರಿಗೂ ಆ ಹುಡುಗಿಯ ವಾಯ್ಸ್ ತುಂಬಾನೇ ಇಷ್ಟ ಆಗಿತ್ತು. ಒಂದ್ ರೀತಿ ಪ್ರೊಫೆಷನಲ್ ಸಿಂಗರ್ ರೀತಿ ಈಗಲೇ ಅವಳು ಸಿನಿಮಾಗಳಲ್ಲಿ ಹಾಡಬಹುದು. ಹಾಗೆ ನೋಡಿದ್ರೆ ಸುದೀಕ್ಷಾ ಅನ್ನೋ ಹುಡುಗಿ ಕೂಡ ನಮಗೆ ತುಂಬಾ ಇಷ್ಟ. ಅವಳ ವಾಯ್ಸ್ ಕೂಡ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಆ ಹುಡುಗಿ ಹಾಡ್ತಾಳೆ. ಆದರೆ ಕಾಂಪಿಟೇಷನ್ ಅಂತ ಬಂದಾಗ ನಾವು ಏನನ್ನು ಹೇಳೋಕ್ಕಾಗೋದಿಲ್ಲ. ಈಗ ಕ್ಲಾಸಿಕಲ್ ಅಂತ ಬಂದಾಗ ಶಿವಾನಿ ಹಿಂದೂಸ್ತಾನಿ ಶೈಲಿಯನ್ನ ತುಂಬಾ ಚೆನ್ನಾಗಿ ಹಾಡಿದ್ಲು. ಆಮೇಲೆ ಆ ಪುಟ್ಟ ಹುಡುಗಿ ಆರಾಧ್ಯ ಕೂಡ ನಾದಮಯ ಹಾಡನ್ನ ಎಷ್ಟು ಚೆನ್ನಾಗಿ ಹಾಡಿದ್ಲು. ದೊಡ್ಡವರೇ ಹಾಡೋಕ್ಕಾಗಲ್ಲ. ಅಮೋಘ ವರ್ಷ ಕೂಡ ಸಂಗೀತ ಕಲಿಯದೆ ಅಷ್ಟು ಚೆನ್ನಾಗಿ ಹಾಡ್ತಿದ್ದ. ಲಹರಿ ವಾಯ್ಸ್ ತುಂಬಾ ಸ್ವೀಟ್ ಆಗಿತ್ತು. ಜಡ್ಜ್ಗಳು ಕೂಡ ಜೂನಿಯರ್ ಶ್ರೇಯಾ ಘೋಷಲ್ ಅಂತಲೇ ಹೇಳ್ತಾ ಇದ್ರು. ಕ್ಲಾಸಿಕಲ್ ಕಾಂಪಿಟೇಷನ್ ಅಂತ ಬಂದಾಗ ಅಲ್ಲಿ ಪರ್ಫಾರ್ಮೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಜ್ಯೂರಿಗಳಾಗಿರೋದ್ರಿಂದ ನಾವು ಏನನ್ನು ಹೇಳೋದಕ್ಕಾಗೋದಿಲ್ಲ. ಲಹರಿ ಮತ್ತು ಸುದೀಕ್ಷಾ ಇಬ್ಬರೂ ಕೂಡ ತುಂಬಾ ಚೆನ್ನಾಗಿ ಹಾಡ್ತಿದ್ರು. ನಾವೆಲ್ಲರೂ ನೋಡಿರುವಂತೆ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿರುವಂತಹ ಕೆಲ ಸಿಂಗರ್ಸ್ ರಿಯಾಲಿಟಿ ಶೋನಲ್ಲಿ ವಿನ್ನರ್ಸ್ ಆಗಿಲ್ಲ. ಸಂಜಿತ್ ಹೆಗಡೆ ಮತ್ತು ಐಶ್ವರ್ಯ ರಂಗರಾಜನ್ ಹಾಡುಗಳೆಲ್ಲ ಸೂಪರ್ ಹಿಟ್. ಅಂತಹ ದೊಡ್ಡ ಸಿಂಗರ್ ಅರಿಜಿತ್ ಸಿಂಗ್ ಅವರೇ ವಿನ್ನರ್ ಆಗಿರಲಿಲ್ಲ. ಕಾಂಪಿಟೇಷನಲ್ಲಿ ನಾವು ಏನನ್ನು ಹೇಳೋಕ್ಕಾಗಲ್ಲ ಅಂದಿದ್ದಾರೆ ವಾಣಿ ಹರಿಕೃಷ್ಣ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.